ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗದ್ರಿ? ಹೋಪ್ ಎಲ್ಲರೂ ಆರಾಮದ್ರಿ ಅಂತ ಅನ್ಕೊಂಡಿನಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿಂದ ನಾವೆಲ್ಲರೂ ಮಸ್ತ್ ಆರಾಮದಿ ನೋಡ್ರಿ. ಇವತ್ತಿನ ಡೇ ವ್ಲಾಗ್ನ ಈಗ ಮಾರ್ನಿಂಗ್ ಸ್ಟಾರ್ಟ್ ಮಾಡಕ್ಕಂತೀನಿ. ಎಲ್ಲರಿಗೂ ಮೊದಲು ಗುಡ್ ಮಾರ್ನಿಂಗ್. ಎಸ್, ಈಗ ನೋಡ್ತಾ ಇರ್ಬೋದು, ರೊಟ್ಟಿ ಮಾಡಕ್ಕಂತೀನಿ ನೋಡ್ರಿ. ಇವತ್ತೇನು ರೊಟ್ಟಿ ಮಾಡಕ್ಕಂತೀನಿ ಅಂತ ಅಂದ್ರೆ ನೀವೆಲ್ಲ ಅನ್ಕೊಂತಿರ್ಬೋದು, ಏನಿದು ಕೆಂಪು ಕೆಂಪು ರೊಟ್ಟಿ ಅಂತಂದು. ಎಸ್ ಫ್ರೆಂಡ್ಸ್, ರಾಗಿ ರೊಟ್ಟಿ ಮಾಡಕ್ಕಂತೀನಿ ನೋಡ್ರಿ. ಹೆಲ್ದಿ ಆದಂತಹ ರಾಗಿ ರೊಟ್ಟಿ ಎಲ್ಲರ ಫೇವ್ರೇಟ್ ಅಂತಂದು ಹೇಳ್ಬೋದು. ನನ್ನ ಮತ್ತು ಹಸ್ಬೆಂಡ್ ಫೇವ್ರೇಟು. ಮಕ್ಕಳು ಒಂದೊಂದು ಟೈಮ್ ತಿಂತಾರೆ, ಒಂದೊಂದು ಟೈಮ್ ಇಲ್ಲ. ಆ್ಯಂಡ್ ಆಲ್ರೆಡಿ ಅರುಣನು ಈಗ ಸ್ಕೂಲಿಗೆ ಹೋಗ್ಯಾನ. ಇವತ್ತು ಚಿಲ್ಡ್ರನ್ಸ್ ಡೇ ಆಗಿರೋದ್ರಿಂದ ಫುಲ್ ಚೆನ್ನಾಗಿ ರೆಡಿ ಮಾಡಿ ಕಳ್ಸೇನಿ. ಅವ್ನು ಇವತ್ತು ಅವ್ರ ಸ್ಕೂಲ್ನಾಗ ಕಲರ್ ಡ್ರೆಸ್ ಹಾಕೊಂಬರಕ್ಕೆ ಕೇಳಿದ್ರು. ಸೊ ಹಾಗಾಗಿ ಕಲರ್ ಡ್ರೆಸ್ ಹಾಕಿ ಕಳ್ಸೇನಿ ನೋಡ್ರಿ. ಅವ್ನು ಕಳ್ಸಿ ನಾನು ಈಗ ರೊಟ್ಟಿ ಮಾಡಕ್ಕಂತೀನಿ. ಆ್ಯಕ್ಚುಲಿ ಜೋಳದ ರೊಟ್ಟಿ, ಜೋಳದ ಹಿಟ್ಟು ಖಾಲಿ ಆಗೈತಿ. ಸೊ ಅದ್ರ ಸಲುವಾಗಿ ರಾಗಿ ರೊಟ್ಟಿ ಮಾಡಬೇಕಾಯ್ತು ನೋಡ್ರಿ ಫ್ರೆಂಡ್ಸ್. ಮತ್ತು ನೆಕ್ಸ್ಟ್ ಊರಿಗೆ ಹೋಗೋದೂ ಐತಲ್ಲ, ಜೋಳ ಕ್ಲೀನ್ ಮಾಡಿ ಏನು ಗಿರಣಿ ಹಾಕಿಸಿ ಹಿಟ್ಟು ಮಾಡಿಟ್ಟು ಹೋಗೋದು. ಊರಿಂದ ಬಂದಿಂದನ ಹಾಕ್ಸಿದ್ರಾತು ಅಂಥೇಳಿ ಜೋಳ ಏನು ಕ್ಲೀನ್ ಮಾಡಿ ಹಿಟ್ಟು ಹಾಕಿಸ್ಲಿಲ್ಲ. ಹೆಂಗಿದ್ರು ರಾಗಿ ಹಿಟ್ಟಿತ್ತಲ್ಲ, ಸೊ ಅದು ಹಿಟ್ಟಿಲ್ಲ ಈಗ ರಾಗಿ ರೊಟ್ಟಿ ಮಾಡಕ್ಕಂತೀನಿ. ಒಂದು ಸ್ವಲ್ಪ ಜೋಳದ ಹಿಟ್ಟಿತ್ತು, ಸೊ ಅದನ್ನು ಅದನ್ನು ಮಿಕ್ಸ್ ಮಾಡಿ ಮಾಡಕ್ಕಂತೀನಿ. ಆ್ಯಂಡ್ ಇನ್ನೊಂದು ಏನಂದ್ರೆ, ಅನ್ವಿತನೂ ಈಗ ಸ್ಕೂಲಿಗೆ ಹೊಂಟಾಳ. ಮೊನ್ನೆ ಹಾಸ್ಪಿಟ್ಲಿಗೆ ಹೋಗಿ ಪ್ಲಾಸ್ಟ್ರಿನ್ ಬಿಚ್ಚಿಸ್ಕೊಂಡು ಬಂದಿದ್ನಲ್ಲ, ಸೊ ಅದನ್ನು ಬಿಚ್ಚಿಸ್ಕೊಂಡು ಬಂದಿಂದ ವ್ಲಾಗ ಮಾಡಿಲ್ಲ. ಟೂ ಡೇಸ್ ಆಯಿತು, ಮೊನ್ನೆನೂ ಮಾಡಿಲ್ಲ, ನೆನ್ನೆನೂ ಮಾಡಿಲ್ಲ. ಸೊ ಇವತ್ತ ಮಾಡಕ್ಕಂತೀನಿ ನೋಡ್ರಿ. ನಿನ್ನೆಯಿಂದ ಸ್ಕೂಲಿಗೆ ಹೊಂಟಾಳ. ಕೈನೂ ಒಂದು ಸ್ವಲ್ಪ ಆರಾಮಾಗಿತ್ತು, ಒಂದು ಸ್ವಲ್ಪ ಕೈನೂ ಅನ್ನಕ್ಕಂತಾಳ. ಹಾಸ್ಪಿಟ್ರ ನೋ ಪ್ರಾಬ್ಲಮ್.
ಹಾ.
ಎಸ್ ಫ್ರೆಂಡ್ಸ್, ನೋಡ್ರಿ ಅನ್ವಿತಾ ರೆಡಿ ಆದ್ಲು ಸ್ಕೂಲ್ಗೆ ಹೋಗಕ್ಕೆ. ಇವತ್ತು ನೋಡ್ರಿ ಕಲರ್ ಡ್ರೆಸ್, ಯಾಕಂತಂದ್ರೆ ಸ್ಕೂಲ್ನ್ಯಾಗ ಚಿಲ್ಡ್ರನ್ಸ್ ಡೇ ಸೆಲೆಬ್ರೇಷನ್ ಮಾಡ್ತಾರೆ. ಸೊ ಹಾಗಾಗಿ ಅರುಣ್ ಈಗ ಕಲರ್ ಡ್ರೆಸ್ ಹಾಕೊಂಡು ಫುಲ್ ಟಿಪ್ ಟಾಪ್ ಆಗಿ ಹೀರೋ ಹೀರೋ ರೀತಿ ರೆಡಿಯಾಗಿ ಹೋಗ್ಯಾನ. ಸೊ ಬೆಳಗ್ಗೆ ವ್ಲಾಗ್ ಸ್ಟಾರ್ಟ್ ಮಾಡೋಕ್ಕಾಗಲಿಲ್ಲ.
ಕೋಟ್ ಹಾಕೊಂಡ್ ಹೋಗ್ಯಾನ?
ಹಾಂ.
ಕೋಟ್ ಹಾಕೊಂಡ್ ಹೋಗ್ಯಾನ?
ಹ್ಞೂ, ಕೋಟ್ ಹಾಕೊಂಡು ಹೋಗ್ಯಾನ. ಅವನು ಬರ್ತಾನೆ ಈಗ ಮಧ್ಯಾಹ್ನ. ಫುಲ್ ಡೇನ ಐತಿ, ಏನು ಆಫ್ ಡೇ ಏನಿಲ್ಲ. Happy children's day Anvita.
ಅಂದು Thank you.
ಹ್ಞೂ, ಏನು ಅವನು ಹಾಕೋ, ಅವ ಏನು ಕ್ರಾಕ್ಸ್ ಅವನು ಹಾಕೊಂಡು ಹೋಗು.
ಯಾವ್ದು ಹಾಕೋ? ಹಾ, ಚಲೋ ಕಾಣಿಸ್ತಾವ.
ಹ್ಞೂ, ಚಲೋ ಅದಾವ ಮ್ಯಾಚಿಂಗ್. ಹ್ಞೂ, ಬಾಯ್.
ಬಾಯ್, see you.
ಹ್ಞೂ ಹ್ಞೂ, ಸಿ ಯು. ಎಸ್ ಫ್ರೆಂಡ್ಸ್, ಈಗ ಮಕ್ಕಳಂತೂ ಸ್ಕೂಲಿಗೆ ಹೋದರು, ಎಲ್ಲರೂ ಹೋದರು ಅವ್ರವ್ರ ಡ್ಯೂಟಿಗೆ. ಆ್ಯಂಡ್ ಈಗ ನನ್ನ ಡ್ಯೂಟಿ ಕೂಡ ಮುಗೀತು. ಸೊ ನೋಡ್ತಾ ಇರ್ಬೋದು, ಫುಲ್ ಮನೆ ಕೆಲಸ ಎಲ್ಲ ಕಂಪ್ಲೀಟಾಗಿ ಕಿಚನ್ ಕೆಲಸ ಮುಗೀತು. ಮೇಯ್ನ್ ಹೇಳಬೇಕು ಅಂತಂದ್ರೆ ಅಡುಗೆ ಕೆಲಸ ಮತ್ತು ಕ್ಲೀನಿಂಗ್ ಎಲ್ಲ ಮುಗೀತು. ಆ್ಯಂಡ್ ಈಗ ಬಟ್ಟೆನೂ ತೊಳೆದಾಕಿ ಸ್ನಾನನೂ ಮಾಡ್ಕೊಂಡು ಬಂದು ಪೂಜೆನೂ ಮಾಡಿ, ಸೊ ಈಗ ನಾನು ನಾಷ್ಟ ಮಾಡಕ್ಕಂತೀನಿ ನೋಡಿರಿ. ಇವತ್ತು ನಾಷ್ಟ ಏನು ಮಾಡೀನಿ ಅಂತಂದ್ರೆ ಪುಲಾವ್ ಮಾಡೈತಿ. ಕ್ಯಾರೆಟ್ ಮತ್ತು ಬೀನ್ಸ್ ಅಷ್ಟೇ ಇದ್ದು, ಸೊ ಅದಷ್ಟು ಹಾಕಿ ಪುಲಾವ್ ಮಾಡೈತಿ ನೋಡಿರಿ. ಕ್ಯಾರೆಟ್ ಆ್ಯಕ್ಚುಲಿ ತುರಿದು ಹಾಕೈತಿ, ಕಟ್ ಮಾಡಿ ಹಾಕಿದ್ರೆ ತೆಗೆದು ತಿಂತಾರೆ ಮಕ್ಕಳು. ಸೊ ಅದ್ರ ಸಲುವಾಗಿ ತಿನ್ನಂಗಿಲ್ಲ, ಅದು ಹೆಲ್ದಿ ಫುಡ್ಡು ಕ್ಯಾರೆಟು, ಕಣ್ಣಿಗೆ ಒಳ್ಳೇದು. ಸೊ ಹಾಗಾಗಿ ತುರಿದು ಹಾಕಿದ್ರೆ ತಿಂತಾರೆ ಅಂತಂದು ತುರಿದನ ಹಾಕೈತಿ. ಪಲಾವ್ನು ಅಷ್ಟು ಮಸ್ತಾಗಿತ್ತು.
ಒಂದು ಎರಡು ಮೂರು ರೀತಿ ಮಾಡ್ತೀನಿ ಪಲಾವು. ಮಸಾಲೆ ಗಿಸಾಲೆ ಏನು ರುಬ್ಬ ಹಾಕ್ಲಾರ್ದ ಹಂಗೆ ಮಾಡೀನಿ ನೋಡ್ರಿ. ಸೊ ಅದು ಸಖತ್ ಟೇಸ್ಟ್ ಆಗಿತ್ತು. ಅದ್ರ ಜೊತೆಗೆ ಸೌತೆಕಾಯಿನಿದ್ದು ಸೌತೆಕಾಯಿನೂ ಹಾಕ್ಕೊಂಡಿನಿ ಆ್ಯಂಡ್ ಮೊಸರು. ಆ್ಯಂಡ್ ಇನ್ನೊಂದು ಏನಂದ್ರೆ ರೊಟ್ಟಿ ಮಾಡಿದ್ನೆಲ್ಲ ಬೆಳ ಬೆಳಗಿನ ರಾಗಿ ರೊಟ್ಟಿ, ಅದು ನನ್ನ ಫೇವ್ರೇಟು. ಮತ್ತು ಅದ್ರ ಜೊತೆಗೆ ಹಸಿಮೆಣ್ಸಿನ್ಕಾಯಿ ಹಿಂಡಿ ಇತ್ತು ಮತ್ತು ಬೆಣ್ಣೆನೂ ಇತ್ತು. ಸುಮ್ಮನೆ ಯಾಕೆ ಒಳ್ಳೆ ಕಾಂಬಿನೇಷನ್ನು, ಒಂದು ರೊಟ್ಟಿ ತಿನ್ನೋಣ ಅಂತಂದು ತಿನ್ನಕ್ಕಂತೀನಿ. ಯೂಶ್ವಲಿ ನಾನು ಬೆಳಗ್ಗೆ ರೊಟ್ಟಿ ತಿನ್ನಕ್ಕೆ ಅಷ್ಟು ಲೈಕ್ ಆಗಂಗಿಲ್ಲ, ಒಂದು ರೊಟ್ಟಿ ತಿನ್ನೋಣ ಚೆನ್ನಾಗಿರ್ತೈತಿ ಅಂತಂದು ತಿನ್ನಕತ್ತೀನಿ. ಸೊ ಈ ರೀತಿಯಾಗಿತ್ತು ನೋಡ್ರಿ ಇವತ್ತಿನ ಮಾರ್ನಿಂಗ್ ಬ್ರೇಕ್ಫಾಸ್ಟು. ಸೊ ನೀವು ನೋಡ್ತಿರೋಂಥ ವ್ಯೂವರ್ಸು ಮಾರ್ನಿಂಗ್ ಬ್ರೇಕ್ಫಾಸ್ಟ್ಗೆ ಏನು ಮಾಡಿದ್ರಿ ಅಂತಂದು ಹೇಳ್ರಿ.
ಎಸ್ ಫ್ರೆಂಡ್ಸ್, ಈಗ ನೋಡ್ರಿ ರೆಡಿ ಆಗಿದ್ದಾಯಿತು. ಸೊ ನೋಡ್ತಾ ಇರ್ಬೋದು, ಇನ್ನೇನು ಹೊರಡ್ಬೇಕು ಈಗ. ಮನೆ ಕೆಲಸ ಎಲ್ಲ ಪೂರ ಮುಗಿಸ್ಕೊಂಡೆ. ಸೊ ಬರೀ ಹೋಗೋಣಂತ. ಎಲ್ಲಿ ಹೊಂಟೀನಿ ಅಂತ ಅಂದ್ರೆ ಇವತ್ತು ಅರವಿಂದ್ ಸ್ಕೂಲಿಗೆ ಹೊಂಟೀನಿ. ಚಿಲ್ಡ್ರನ್ಸ್ ಡೇ ಇರೋದ್ರಿಂದ ಅವ್ರ ಸ್ಕೂಲ್ ಒಳಗೆ ಚಿಲ್ಡ್ರನ್ಸ್ ಡೇ ಸೆಲೆಬ್ರೇಷನ್ ಮಾಡೋರು ಅದಾರ. ಅಜ್ಜಿಯವ್ರು ಅವ್ರನ್ನ ಕರ್ಕೊಂಬರಕ್ಕಂತಂದು ಹೇಳ್ಯಾರಂತ. ಸೊ ಇಲ್ಲಿ ಅವ್ರ ಅಜ್ಜಿ ಅದು ಇಲ್ಲದೆ ಇರೋದಕ್ಕೆ ಸೊ ನಾನ ಹೊಂಟೆ ನೋಡ್ರಿ. ಈಗ ಬರೀ ಹೋಗೋಣಂತ ನೋಡೋಣ. ಅಲ್ಲಿ ಹೋಗಿಂದ ಎಷ್ಟ್ರ ಮಟ್ಟಿಗೆ ವ್ಲಾಗ್ ಮಾಡುತ್ತೇನೆ ಅನ್ನೋದು ನನಗೂ ಗೊತ್ತಿಲ್ಲ. ಬರೀ ಮೊದ್ಲ ಲೇಟ್ ಆಗೈತಿ. ಎಸ್ ಫ್ರೆಂಡ್ಸ್, ನೋಡ್ರಿ ಈಗ ಸ್ಕೂಲ್ ಹತ್ರ ಅದೀನಿ. ಸೊ ನೋಡ್ತಾ ಇರ್ಬೋದು, ಒಳಗೆ ಹೋಗಿಂದ ಏನು ವ್ಲಾಗ್ ಏನು ಮಾಡಂಗಿಲ್ಲ. ಪ್ರೋಗ್ರಾಮ್ ಏನು ಮುಗ್ದೈತೋ ಐತೋ ಏನೂ ಗೊತ್ತಿಲ್ಲ. ನೋಡೋಣ ಒಳಗೆ ಹೋಗಿಂದ ಏನಾಗುತ್ತಾ ಅಂಥೇಳಿ. ಸೊ ಅರವಿಂದಾಗ ನಾನು ಬರಕಂತಿರೋದು ಆ್ಯಕ್ಚುಲಿ ಗೊತ್ತಿಲ್ಲ, ಮೇ ಬಿ ಅವ ಸರ್ಪ್ರೈಸ್ ಆಗ್ಬೋದು ಅಂತ ಅನ್ಕೊಂಡೀನಿ. ಅರವಿಂದ್ ಸ್ಕೂಲ್ ಅಡ್ಮಿಷನ್ ಮಾಡಿಂದ ಒಟ್ಟ ಸ್ಕೂಲ್ ಕಡೆ ಬಂದೇ ಇರಲ್ಲ ನೋಡ್ರಿ, ಫ್ರೀನೇ ಇದ್ದಿದ್ದಿಲ್ಲ. ಪೇರೆಂಟ್ಸ್ ಮೀಟಿಂಗ್ ಅದು ಇದ್ದಾಗ ಹಸ್ಬೆಂಡನ್ನ ಬಂದು ಹೋಗ್ತಿದ್ರು. ಸೊ ನಾನು ಬಂದೇ ಇರಲಿಲ್ಲ, ಇವತ್ತ ಬಂದೀನಿ. ಬರಬೇಕು ಅಂತಂದ್ರೆ ಫ್ರೀನೇ ಇದ್ದಿದ್ದಿಲ್ಲ ನೋಡ್ರಿ. ಅಲ್ಲಿ ಅದ ನೋಡ್ರಿ ಆಟ ಆಡಕಂತಾನ, ಜೋಕಾಲಿ ಆಡಕತ್ತ ನೋಡ್ರಿ. ಫೋಟೋ ಕಳ್ಸೆ ನೋಡ್ರಿ. ಇನ್ನೂ ನೋಡಿಲ್ ನೋಡ್ರಿ ಅವ ಆಟದೊಳಗನ ಮಗ್ನಾಗೇನ. ನೋಡ್ ನಿನ್ ಸ್ಕೂಲಿಗೆ ಬಂದಿ ನೋಡ್ರಿ ಇವತ್ ನಾನು. ಏನೇನ್ ಮಾಡಿದ್ರಿ? ಹೌದು,
ಇವತ್ತ
ಹಾ
ಗ್ರೌಂಡ್ನಾಗಿದ್ದು.
ಹಾ
ಈಗ ನಾವ ಕ್ಲಾಸಿನ ಕ್ಲಾಸಿಗೆ ಹೋಗಿ ಈ ಗ್ರೌಂಡಿಗೆ ಬಂದು.
ಹೌದ, ಎಲ್ಲ ಮುಗೀತು ಫಂಕ್ಷನ್ ಪ್ರೋಗ್ರಾಮ್ ಎಲ್ಲ ಮುಗೀತ?
ಹ್ಮ್
ಅಜ್ಜಿಯರೆಲ್ಲ ಬಂದಿದ್ರು, ಅವ್ರ ಅಜ್ಜಿಯರ್ ನಿಮ್ ಫ್ರೆಂಡ್ಸ್ ಅವ್ರ ಅಜ್ಜಿಯರ್.
ಹಾ
ಹ್ಮ್ ಆಟ ಆಡಕ್ ಬಿಟ್ರ ಈಗ?
ಹಾ.
ಹ್ಮ್ ಹ್ಮ್ ನಡಿ ಆಟ ಆಡ ಹೋಗು.
ಸೆಕ್ಯೂರಿಟಿ ಹೆಂಗ್ ಬಿಟ್ರು?
ಬಿಟ್ರು. ಮಮ್ಮಿ ಸ್ಕೂಲಿಗ್ ಬಾ ಸ್ಕೂಲಿಗ್ ಬಾ ಅಂತಿದ್ದಲ್ಲ, ಇವತ್ ಬಂದಿ ನೋಡರ್ವಿನ್. ಹಾ ಖುಷಿ ಆಯ್ತು.
ಹ್ಮ್ ಹ್ಮ್.
ಬಾ ಬಾ ಅಂತಿದ್ದ ನೋಡ್ರಿ, ಒಟ್ಟ ಬರಕನ ಆಗಿರಲಿಲ್ಲ. ಸೊ ಇವತ್ತು ಬಂದೀನಿ. ಇವತ್ತಂದ್ರೆ ಫ್ರೀ ಆಗಿದ್ದೆ, ಸೊ ಹಂಗಾಗಿ ಹೋಗಿ ಬಂದ್ರತ ಅಂತ ಹೇಳಿ ಬಂದೆ. ಸೊ ಮಕ್ಕಳೆಲ್ಲ ಆಟ ಆಡಕಂತಾರ. ಇವ್ರ ಟೀಚರ್ಗೆ ಹೋಗಿ ಈಗ ಮೀಟ್ ಮಾಡ್ಕೊಂಡ್ ಬರೋಣ ಅಂತಂದು ಹೊಂಟೇನಿ. ಅರವಿಂದ್ ನೋಡಿಲ್ಲ, ನಾನು ಮತ್ತ ನಿನ್ ಮ್ಯಾಚಿಂಗ್ ಆಗಿಬಿಟ್ಟಿ ನೋಡ್ರಿ ಅರವಿಂದ. ಅಲ್ಲ ಮ್ಯಾಚಿಂಗ್ ಆಗಿಲ್ಲ.
ಎಸ್ ಫ್ರೆಂಡ್ಸ್, ಈಗ ನೋಡ್ತಾ ಇರ್ಬೋದು, ಇದು ಬಂದು ಅರವಿಂದ್ ಕ್ಲಾಸ್ ರೂಮು. ಸೊ ಈ ರೀತಿಯಾಗೈತಿ. ಮುಂದೆ ಅವಾಗ ಮೆಮೊರಿಗೆ ಇರಲಿ ಅಂತೇಳಿ ಒಂದು ಸಣ್ಣ ಕ್ಲಿಪ್ಪಿಂಗ್ ತಗೊಂಡೆ ಸ್ಕೂಲಿಂದ. ಈಗ ನೆಕ್ಸ್ಟ್ ನೋಡ್ರಿ, ಹಂಗೆ ಮನೆಗೆ ಹೋಗ್ತಾ ಇದ್ದೆ. ದಾರಿ ಒಳಗಲ್ಲಿ ಒಂದು ಸ್ವಲ್ಪ ರಾಶಿ ಬಟ್ಟೆಗಳನ್ನ ಹಾಕಿದ್ರು. ಸೊ ನೋಡೋಣ ಅಂದ್ರೆ ಒನ್ ಫಿಫ್ಟಿ ರುಪೀಸು ಯಾವುದೇ ಟಾಪ್ ತೊಗೊಂಡ್ರು ನೋಡೋಣ, ಚೆನ್ನಾಗಿದ್ದ ಇರೋದು ಯಾವುದಾದ್ರೂ ಇದ್ರೆ ನೋಡೋಣ ಅಂತಂದು ನೋಡಿದೆ. ನೆಕ್ಸ್ಟ್ ಹಂಗೆ ಹೋಗ್ತಾ ಆ್ಯಪಲ್ ಕಾಣಿಸಿದ್ವು. ಸೊ ಅರವಿಂದ್ಗೆ ಸ್ವಲ್ಪ ಹೀಟ್ ಆದಂಗೆ ಅನಿಸೈತಿ. ಸೊ ಆ್ಯಪಲ್ ತೊಗೊಳೋಣ ಅಂತೇಳಿ ತೊಗೊಂಡೆ.
ಎಸ್ ಫ್ರೆಂಡ್ಸ್, ಈಗ ಅರವಿಂದ್ ಸ್ಕೂಲಿಂದ ಬಂದೆ ನೋಡ್ರಿ. ಹೋಗಿ ಬರ್ಬೇಕಾದ್ರೆ ಹಂಗ ಒಂದ್ ಎರಡು ಮೂರು ಐಟಮ್ಸ್ ತಗೊಂಡ್ ಬಂದೆ ನೋಡ್ರಿ. ಪೆಪ್ಪರ್ಮೆಂಟಿಗೆ ತಗೊಂಡ್ ಬಂದೀನಿ. ಸೊ ಸ್ವಲ್ಪ ಕೆಂಪನಲ್ಲ ಈ ಪೆಪ್ಪರ್ಮೆಂಟ್ ತಿಂದ್ರೆ ಕೆಮ್ಮು ಕಡಿಮೆ ಆಗುತ್ತೆ. ಆ್ಯಂಡ್ ಫಾಲ್ಸ್ ಒಂದು ಬೇಕಾಗಿತ್ತು ಸ್ಯಾರಿಗೆ, ಸೊ ಫಾಲ್ಸ್ ತಗೊಂಡ್ ಬಂದೆ. ಆ್ಯಂಡ್ ಇನ್ನೊಂದು ಏನಂದ್ರೆ ಅನ್ಕೊಂಡೇ ಇರಲಿಲ್ಲ ಟೀ ಶರ್ಟ್ ತಗೊಂತೀನಿ ಅಂತಂದು. ಬರ್ಬೇಕಾದ್ರೆ ಅಲ್ಲೇ ರೋಡ್ ಮೇಲೆನ ಹಚ್ಚಿದ್ರು. ಚೆನ್ನಾಗಿದ್ವಲ್ಲ, ಕ್ವಾಲಿಟಿ ಚೆನ್ನಾಗದಲ್ಲ ಅಂತ ಹೇಳಿ ಎರಡು ಟಿ ಶರ್ಟ್ ತಗೊಂಡೆ ನೋಡ್ರಿ. ಒಂದು ಅನ್ವಿತಾಗ ಮತ್ತು ಇನ್ನೊಂದು ನನಗ. ಸೊ ಇದು ಪಿಂಕ್ ಕಲರ್ ಏನಂತಲ್ಲ ಫ್ರೆಂಡ್ಸ್, ಸೊ ಇದು ಅನ್ವಿತಾಗ ನೋಡ್ರಿ. ಲಾಸ್ಟ್ ಟೈಮು ಗಣೇಶ ಹಬ್ಬದ ಟೈಮ್ನಾಗ ಅನ್ವಿತಾಗಿನ ಶಾಪಿಂಗ್ ಮಾಡಿದ್ನಲ್ಲ, ಸೊ ಆ ಟೈಮ್ನಾಗ ಇದ ಸೇಮ್ ಕ್ವಾಲಿಟಿ ಒಳಗನ ಪಿಸ್ತಾ ಕಲರ್ನ ತಗೊಂಡಿದ್ದೆ. ಸೊ ಟೂ ಹಂಡ್ರೆಡ್ ರುಪೀಸ್ ಅನ್ನ ಕೊಟ್ಟು ತಗೊಂಡಿದ್ದೆ ನೋಡ್ರಿ. ಟೂ ಹಂಡ್ರೆಡ್ನ ಟೂ ಫಿಫ್ಟಿನ ಕೊಟ್ಟಿದ್ದಂಗೆ ಅದೇನಂತ ಅನ್ಸುತ್ತ. ಸೊ ಇದು ಒನ್ ಫಿಫ್ಟಿ ರುಪೀಸ್ ಜಸ್ಟ್. ಚೆನ್ನಾಗಿತ್ತು ಕ್ವಾಲಿಟಿ, ಸುಮ್ಮನೆ ಅಲ್ಲಿ ತಗೊಂಡೆ ಅಂತೇಳಿ ಅನಿಸ್ತು ನೋಡ್ರಿ. ಮತ್ತು ಇದೊಂದು ಇದೊಂದು ನನಗಂತೇಳಿ ತಗೊಂಡೇನಿ, ಫುಲ್ ಸ್ಲೀವ್ದು ಚೆನ್ನಾಗಿರ್ತೈತಿ ಅಂಥೇಳಿ. ಮತ್ತು ಕಲರ್ನು ಅಷ್ಟ ಚೆನ್ನಾಗಿದ್ವು ಅಲ್ಲಿ, ಒಂಥರ ಸೈಲೆಂಟ್ ಕಲರ್ಸ್, ಅಂದ್ರೆ ಯಾವಾಗಲೂ ಕಾಮನ್ ಕಲರ್ ಇರೋ ಥರ ಇರಲಿಲ್ಲ, ಕಲರ್ಸ್ನು ಅಷ್ಟ ಚೆನ್ನಾಗಿದ್ವು. ಸೊ ಎರಡು ತಗೊಂಡೆ ನೋಡ್ರಿ, ನನಗೊಂದು ಮತ್ತು ಅನ್ವಿತಾ ಒಂದು ಅಂತೇಳಿ. ಇನ್ನೇನು ಅರವಿಂದ್ ಇನ್ನೊಂದು ಎರಡು ತಾಸನೇ ಬರ್ತಾನ ಸ್ಕೂಲಿಂದ. ಆಟ ಆಡಕಂತಿದ್ದ ಸ್ಕೂಲಿಗೆ ಹೋದಾಗ. ಒಟ್ಟ ಪ್ರೋಗ್ರಾಮ್ ಎಲ್ಲ ಏನೇನ್ ಮಾಡಿದಾರೆ ಏನೋ ಗೊತ್ತಿಲ್ಲ, ನಾವು ಹೋದಾಗಂತೂ ಏನೂ ಇರ್ಲಿಲ್ಲ, ಮಕ್ಕಳೆಲ್ಲರೂ ಆಟ ಆಡಕಂತಿದ್ರು ನೋಡ್ರಿ.
ನಂಗೊಂದ್ ಜೊತೆ ನಿಂಗೊಂದ್ ಜೊತೆ.
ಎರಡು ನಿನಗ
ನಂಗೆ ಇಂಥದ ಫುಲ್ ಸ್ಲೀವ್.
ಡಬಲ್ ಧಮಾಕ ಹೊಡೋದ
ಯಾಹೂ.
ನೋಡ್ರಿ. ನನಗೊಂದು ಮತ್ತು ಅನ್ವಿತಾಗೊಂದು ಅಂತೇಳಿ ತಗೊಂಡ್ ಬಂದೆ. ಬಟ್ ಇದು ನನಗ ಕೆಳಗೇನೈತಲ್ಲ ಅದು ದೊಡ್ಡದಾಗಿ ಪಟ್ಟಿ, ಸೊ ಅಲ್ಲಿ ಮಾತ್ರ ಟೈಟ್ ಆಗಂದೈತಿ.
ಮತ್ತಿದ
ಇದನ್ನೇನು ಹಾಕೊಂಡು ನೋಡಿಲ್ಲ, ಅದು ಅಷ್ಟೇ ಹಾಕೊಂಡು ನೋಡಿದೆ. ಮತ್ತು ಅದು ಇನ್ನೊಂದು ಏನಂದ್ರೆ ನಂದು ಸ್ಕಿನ್ ಕಲರ್ ಅದು ಎರಡು ಒಂದ ಆಗ್ತೈತಿ ನೋಡ್ರಿ.
ಇದ ಇದ
ಹ್ಮ್ ಕಲರ್ ಎಲ್ಲ ಚೆನ್ನಾಗೈತಿ ನೋಡ್ರಿ, ಎಷ್ಟು ಚೆನ್ನಾಗದ ಕಲರ್ಸ್.
ನಂಗೆ ಇಂಥದ ಫುಲ್ ಸ್ಲೀವ್ ಬೇಕಾಗಿತ್ತ.
ಹಾಕೊಂಡ್ ನೋಡೋದು ಹೆಂಗ್ ಕಾಣ?
ಇವತ್ ದಿನ ಚಲೋ ಐತಿ.
ಹ್ಮ್, ಚಲೋ ಐತಿ. ಹಾಕೊಂಡ್ ನೋಡ್ ಹೋಗು.
ಎಷ್ಟ್ ಚಲೋ ಐತಿ.
ಚಲೋ ಐತಿ.
ನಂಗೆ ಇಂತ ಉದ್ದ ತೋಳಿಂದ ಯಾವಾಗ ಹಾಕೊಳೋದ್ ಇಷ್ಟ ಗೊತ್ತ? ಈಗ
ಇನ್ ಸ್ವಲ್ಪ ದಿನದಾಗ ಬರೋದಿಲ್ಲ ನಾವ ಇದೆ ನಿನಗೆ.
ನಂಗೆ ಇಲ್ಲಿ ಇಲ್ಲಿ ಉದ್ದ ಆಕೈತಿ,
ಇವಾಗ ಅಂಕರ್ ಪರ್ಫೆಕ್ಟ್ ಆಗೈತಿ.
ಆದ್ರೆ ಇನ್ನೂ ಇಲ್ಲಿ ಲೂಸ್ ಐತಿ.
ಆದ್ರ ಇಲ್ಲಿ ಕೆಳಗಿದು ಏನು ಪಟ್ಟಿ ಎಕ್ಸ್ಟ್ರಾ ಅದು ಸ್ವಲ್ಪ ಟೈಟ್ ಕೊಟ್ಟಾರ ಅದನ್ನ. ಹಂಗೆ ಕೊಡಬಾರ್ದಿತ್ತು ಅದನ್ನ. ಹಿಂದಕ್ಕೆ ಸರಿ.
ಹೌದು, ಇಲ್ಲಿ ನೋಡಿ, ಇದು ಇದು ಟೈಟ್ ಐತಿ.
ಹಾಂ, ಒಳಗೆ ಮಡ್ಚಿರದು ನೀನ.
ಮಡ್ ಮಡಜಾರು
ಹ್ಮ್, ಹೋಗಿ ಎಕ್ಸ್ಚೇಂಜ್ ಮಾಡ್ಕೊಂಬರ್ಬೇಕು ನೋಡಿಲ್ಲ ಅಂದ್ರೆ.
ಯಾ ಅಂಗಡಿಗೆ ಹೋಗಿದ್ರಿ?
ಅರವಿಂದ್ ಸ್ಕೂಲಿಗೆ ಹೋಗಿದ್ನೆ.
ಹಾ, ಅಲ್ಲಿ ದಾರ್ಯಾಗ ಮಾರಾಕತ್ತಿರು.
ಹ್ಮ್ ಹ್ಮ್ ಅಲ್ಲೇ ಬರೋ ಮುಂದೆ ತೊಗೊಂಬಂದೆ, ಕಣ್ಣಿಗೆ ಕಂಡು ತೊಗೊಂಬಂದೆ.
ಮತ್ ಇದನ್ ಟ್ರೈ ಮಾಡ್ಲಿ?
ಹ್ಮ್, ಅದನ್ನ ಟ್ರೈ ಮಾಡು.
ಇದು ಬರಬರ ಆಗತ್ತ.
ಇದು ಬರೋಬ್ಬರಿ ಆಗ್ತೈತಿ, ಕರೆಕ್ಟಾಗಿ ಆಗತ್ತೆ ಇದು.
ಅದ್ರ ದಪ್ಪ ಇರಬಾರ್ದ.
ಹ್ಮ್, ನೀನು ನಿಮ್ಮ ಪಪ್ಪನ ಥರನ. ನಿಮ್ಮ ಪಪ್ಪ ಗುಣ್ಗೊಂಡಾಗದ್ರ ನೀನು ಗುಣ್ಗೊಂಡಾಗದಿ. ಉಲ್ಟಾ ಪಲ್ಟಾ ಆಗಿ ನೋಡಿ. ಅರವಿನ ನಿನ್ನಂಗಿರ್ಬೇಕಿತ್ತು, ನೀನು ಅರವಿನಂಗಿರ್ಬೇಕಿತ್ತು ಸ್ಲಿಮ್ ಆಗಿ. ಇಬ್ರು ಆಪೋಸಿಟ್.
ಅಪೋಸಿಟ್.
ಬಾಡಿ ಫಿಟ್ ಒಳಗೆ ನೀ ನನ್ನನ್ನು ಹೊಲ್ಬೇಕಿತ್ತು, ಅರವಿನ ಬಾಡಿ ಫಿಟ್ ಒಳಗೆ ಪಪ್ಪನ ಹೊಲ್ಬೇಕಿತ್ತು. ಅವಾಗ ಬರೋಬ್ಬರಿ ಆಗ್ತಿತ್ತು. ಅವ ನನ್ನನ್ನು ಹೊತ್ತಾನ ಬಾಡಿ ಫಿಟ್ನ್ಯಾಗ, ನೀನು ಪಪ್ ನಿಮ್ಮ ಪಪ್ಪನ ಹೊತ್ತಿ.
ಯಾಕಂದ್ರೆ ನಮ್ಮ ಪಪ್ಪ ಭಾಳ ಇಷ್ಟ.
ಹ್ಮ್, ಹಂಗಾರೆ ನಾ ಇಷ್ಟ ಇಲ್ಲನು?
ಇಲ್ಲ, ಅಷ್ಟಿಲ್ಲ.
ನೋಡ್ರಿ ನೋಡ್ರಿ ಹೆಂಗೆ ಹೇಳ್ತಾಳ ಅನ್ವಿತಾ. ಆಯ್ತಾ, ನಾ ತರ ನಾ ತರಬಾರ್ದೈತ್ ನೋಡ್. ನಾ ಹೆಂಗ್ ನಿಮ್ಮ ಮತ್ತೆ ಇಷ್ಟ ಇಲ್ಲ ನಿನಗ? ಆ ಹೌದು, ನಂಗೆ ಈ ತರ ಇನ್ಮ್ಯಾಗಿದ್ದ ನಿನಗ ತರಂಗಿಲ್ಲ ಬಿಡ ನಾನು.
ನಾ ಇಷ್ಟ ಇಲ್ಲ ಅಂತ ಎಲ್ಲನಿ? ನಾ ಎಲ್ಲ ಅನ್ನಿ ಇಷ್ಟ ಇಲ್ಲ.
ನಿಮ್ ಪಪ್ಪನ ತಂದ್ರ ತರ ಅನ್ನಕ ಬಿಟ್ರು ಬೇಡ ಅಲ್ನಕ. ಅನ್ವಿತಾಗ ಅಂತ ನಾ ಇನ್ನೇನು ತಗೊಳೋದಿಲ್ಲ.
ನಾ ಎಲ್ಲ ನಿಂಗೆ ಇಷ್ಟ ಇಲ್ಲ ಅಂತ ಅನ್ನಿ?
ಈಗ ಜಸ್ಟ್ ಹೇಳಿದಿಲ್ಲವ್ವ.
ನಾನ ಅಷ್ಟೇನ್ ಇಷ್ಟ ಇಲ್ಲ ಅಂದೆ.
ಮತ್ತ ಅದು ಇಷ್ಟ ಇಲ್ಲ ಅನ್ನಂಗನ ಅದು ಅಷ್ಟೇನಿಲ್ಲ ಅಂದ ಅಂತ ಅಂದ್ರೆ ಎಲ್ಲಾನು ಒಂದ. ಮತ್ತ ಒಟ್ ಇಷ್ಟ ಇಲ್ಲ ಅಂದಿ ಇಲ್ಲ.
ಬಾಳ ಅಂದ್ರ ಪಪ್ಪ, ಬಾಳ ಅಂದ್ರ ಪಪ್ಪ, ಸೆಕೆಂಡ ನೀ.
ಹ್ಮ್, ಕೊಡು ಹಂಗಾರ ಇವನ್ನ. ನಾ ಇಷ್ಟ ಇಲ್ಲ ಹೆಂಗ್ ತೆಗದಿಡ್ತೀನಿ.
ಇಲ್ಲ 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 ಇಲ್ಲ
ಚಿನ್ನಿಗೆ ಚಿನ್ನಿಗ್ ಬರ್ತಾವ ನಿನ್ನಷ್ಟ ಆಗಿಂದ. ಇಲ್ಲ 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 ಇಲ್ಲ, ಸರಿ
ಇಲ್ಲ ಇಲ್ಲ, ನಾ ಎಲ್ಲ ಇಷ್ಟ ಇಲ್ಲ ಅಂತ
ಅಂದೇ ಅಲ್ಲ, ಸರಿ ಅಂದೇ ಅಲ್ಲ, ಮತ್ತ ಅಷ್ಟೇ ಅದ, ಮುಗೀತ್.
ಸ್ವಲ್ಪ ಇಷ್ಟ ಇಲ್ಲ ನೀ. ಏನ?
ಈಗ ಬರ್ಬೇಡ ನೀನ್ ಐಸ್ ಇಡಾಕ.
ಇಲ್ಲ, ನಾ ಐಸ್ ಇಡಾಕ್ ಬರ್ತೇನೆ ಕೂಲ್ ಒಳಗ.
ಹ್ಮ್ ಹ್ಮ್ ನಿನಗೆ ನೆಕ್ಸ್ಟ್ ಏನಾರು ತಗೊಂಡ್ರ ಕೇಳ.
ಇಲ್ಲ.
ಹ್ಮ್, ಏನ್ ತಗೊಂಡ್ ಬಂದಿದ್ದೀರಿ?
ಫಸ್ಟ್ ಊಟ, ಆನಂತರ ಇದು
ತೋ ನೀ ಎರಡು
ಕೇಕ್.
ಹ್ಞೂ ಹ್ಞೂ
ಅನ್ವಿತಾ ಕೇಕ್ ಹೇಳಿ ತರ್ಸ್ಕೊಂಡೆಲ್ಲ ಪಪ್ಪನ ಕೈಲಿ ಅಲ್ಲಂತಕಿ
ಹ್ಞೂ
ನೋಡ್ರಿ. ಆಕಿ ಕೋಲ್ಡ್ ಕೇಕ್ ಕೇಳಿದ್ಲು ಅನ್ವಿತಾ ಅವ್ರ ಪಪ್ಪಗೆ ತೊಗೊಂಡ್ ಬರಾಕ. ಸೊ ಕೋಲ್ಡ್ ಕೇಕ್ ತಂದಿಲ್ಲ ಅಂಥೇಳಿ ಅಲ್ಲಂತೆ ಉಮ್ಮಂತ ಕುಂತಾಳ. ಇವತ್ತು ನೋಡ್ರಿ ಚಿಲ್ಡ್ರನ್ಸ್ ಡೇ ಇರೋದ್ರಿಂದ ಅನ್ವಿತಾ ಕೋಲ್ಡ್ ಕೇಕ್ ತೊಗೊಂಬರಕ್ಕೆ ಕೇಳಿದ್ರು ಪಪ್ಪಾಗ. ಸೊ ಈಗ ಮಾಮೂಲಿ ಇದ ಮಂತ್ ಒಳಗ ತೊಗೊಂಬಂದೈತಲ್ಲ ಅಂತ ತರಲಿಲ್ಲ, ಪ್ಲೇನ್ ಕೇಕ್ ತೊಗೊಂಬಂದಳ. ಈ ಕೇಕ್ನು
ಇದ ಚಲೋ, ಅದು ಕ್ರೀಮ್ ಇರ್ತದ ಅದ್ರಾಗ. ಇದು ಇದ ಚಲೋ ಚಲೋ ತಿನ್ನಾಕ.
ಹೌದು, ಇದು ಚೆನ್ನಾಗಿರ್ತದೆ. ರೋಲ್ ಕೇಕ್ ಇರಲಿಲ್ಲ.
ಹ್ಞೂ ಹ್ಞೂ ಅದು ನಾನು ತಿನ್ನಾಕ ಎಷ್ಟೊತ್ತು ಒಂದು ತಾಸು ಬೇಕು ನಿನಗೆ? ಏನ ನಾವು ಐದು ಮಿನಿಟ್ ತಿಂದೆ ನಾನು.
ನೀ ನೀನ ನೀ ಎಷ್ಟು ತಾಸು ತಿಂತಿ?
ಐದು ಮಿನಿಟಿನೂ ಅಲ್ಲ, ಒಂದು ಮಿನಿಟ್ನ ತಿಂದೆ.
ಹ್ಮ್
ಆ ಕೇಕ್ ಏಟ್ ಇರ್ತದ ಅದು.
ಹ್ಮ್
ಏ ಬಿಡ ರಿವಿನ, ಅದು ನಿಮ್ಮ ಮಮ್ಮಿದ್ ಬಿಡ,
ಹ್ಮ್
ನಿಮ್ಮ ಮಮ್ಮಿ.
ಅಂತದ್ರಾಗ ಮತ್ತೆ ಸಿಗಬೇಕಲ್ಲ ಅದಕ್ಕೆ.
ಹ್ಞೂ
ಹ್ಮ್ ಹ್ಮ್
ಬೇಡ, ತಿಂದು ಊಟ ಮಾಡ್ತೀಯ ಅವಾಗ.
ಈಗ ಮಾಡ್ತೀನಿ ಊಟ. ಎಸ್ ಫ್ರೆಂಡ್ಸ್, ನೋಡಿರಲ್ಲ ಇವತ್ತಿನ ಡೇ ಬ್ಲಾಗ್ ಅಂತೂ ಈ ರೀತಿಯಾಗಿತ್ತು ಸಿಂಪಲ್ ಆಗಿ. I hope ಈ ಬ್ಲಾಗ್ ಇಷ್ಟ ಆಗಿರ್ತೈತೆ ಅಂತ ಅನ್ಕೊಂಡಿನಿ. ಇಷ್ಟ ಆಗಿದ್ರೆ
ಇಷ್ಟ ಆಗಿದ್ರೆ ಲೈಕ್ ಮಾಡಬೇಕು, ಶೇರ್ ಮಾಡಬೇಕು
ಹ್ಮ್ ಹ್ಮ್ ಮತ್ತ
ಮತ್ತು ಸಬ್ಸ್ಕ್ರೈಬ್ ಮಾಡಬೇಕು.
ಹ್ಮ್ ಸೊ ಲೈಕ್ ಮಾಡ್ರಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ರಿ. ನಮ್ಮಂತ ಸಣ್ಣ ಸಣ್ಣ ಯೂಟ್ಯೂಬರ್ಸ್ಗಳನ್ನ ಸಪೋರ್ಟ್ ಮಾಡ್ರಿ. ಮತ್ತು ನಾನು ನೆಕ್ಸ್ಟ್ ಬ್ಲಾಗ್ನಾಗ ಸಿಗ್ತೀನಿ ಫ್ರೆಂಡ್ಸ್. ಎಲ್ಲರಿಗೂ ಟಾಟಾ, ಬಾಯ್ ಬಾಯ್.